ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಂಬಾ ಈಸಿಯಾಗಿರೋ ಡಿಸೈನನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ನೋಡಿ. ನಾನು ಫಸ್ಟಿಗೆ ಎರಡು ಸರಿ ಲಾಕ್ ಮಾಡ್ಕೊಳ್ತೀನಿ. ಎರಡು ಸರಿ ಲಾಕ್ ಆದಮೇಲೆ ಎರಡು ಸರಿ ನಾಲ್ಕು ಸರಿ ಚೈನ್ ತಗೊಂಡು ಅದೆಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡ ಮೇಲೆ ಎರಡು ಸರಿ ಚೈನ್ ತಗೊಂಡು ಡಬಲ್ ಕ್ರೋಶನ ಬಟ್ಟೆಗೆ ನಾವು ಡಬಲ್ ಕ್ರೋಶನ ಹಾಕ್ಕೊಳ್ಬೇಕು. ಎರಡು ಸಲ ಆಯಿತು. ಮೂರು, ನಾಲ್ಕು, ನಾಲ್ಕು ಸರಿ ಡಬಲ್ ಕ್ರೋಶನ ಹಾಕ್ಕೊಂಡ್ಮೇಲೆ ನೋಡಿ ಈ ಥರ ಬೀಡ್ಸನ್ನು ತೊಗೊಂಡಿದ್ದೀನಿ. ಇದನ್ನು ದಾರದಲ್ಲಿ ಹಾಕ್ಕೊಳ್ಳಿ. ಇದನ್ನು ದಾರಕ್ಕೆ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಒಂದ್ಸರಿ ಲಾಕ್ ಮಾಡ್ಕೊಂಡ್ಮೇಲೆ ನೋಡಿ ಈ ಥರ ನೋಡಿ ಎರಡು ಸರಿ ಸೂಜಿ ಮೇಲೆ ದಾರ ಹಾಕ್ಕೊಂಡು ಬಟ್ಟೆಗೆ ನಾವು ಕ್ರೋಶ ಹಾಕ್ಕೊಳ್ಬೇಕು. 1 2 3, 3 ಸಲ ಆಗುತ್ತೆ ಅದು. ಆಮೇಲೆ 2 ಸರಿ ಚೈನ್ ತೊಗೊಂಡು ಇದನ್ನು ಹಾಕಿದ್ವಲ್ಲ ಈಗ ಅದರೊಳಗಡೆ ನಾವು ಡಬಲ್ ಕ್ರೋಶನ ಹಾಕ್ಕೊಳ್ಬೇಕು. 1 2 3 4 5 6 7 8 9 10 11 12 12 ಸರಿ ನಾವು ಡಬಲ್ ಕ್ರೋಶನ ಹಾಕ್ಕೊಳ್ಬೇಕು. 12 ಸರಿ ಆದಮೇಲೆ ಅದನ್ನ ಲಾಕ್ ಮಾಡ್ಕೋಬೇಕು. ಅದೆಲ್ಲಿ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡ್ಮೇಲೆ 4 ಸರಿ ಚೈನ್ ತೊಗೊಳ್ಳಿ. 4 ಸರಿ ಚೈನ್ ತೊಗೊಂಡು ಅದೆಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿಕೊಂಡು ಮತ್ತೆ 2 ಸರಿ ಚೈನ್ ತೊಗೊಂಡು ಡಬಲ್ ಕ್ರೋಶನ 4 ಸರಿ ಡಬಲ್ ಕ್ರೋಶನ ಬಟ್ಟೆಗೆ ಹಾಕ್ಕೊಳ್ಬೇಕು. 2 3 4 4 ಸರಿ ಡಬಲ್ ಕ್ರೋಶ ಆದಮೇಲೆ ಮತ್ತೆ ಈ ಬೀಡ್ಸನ್ನು ಹಾಕ್ಕೊಳ್ಬೇಕು. ಬೀಡ್ಸ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ತ್ರಿಬಲ್ ಕ್ರೋಶನ ಹಾಕ್ಕೊಳ್ಬೇಕು. 1 2 2 ಸರಿ ಹಾಕ್ಕೊಂಡು ದಾರನ ಸೂಜಿಗೆ ಅದು ಬಟ್ಟೆಗೆ ತ್ರಿಬಲ್ ಕ್ರೋಶ ಆಗುತ್ತೆ. 1 2 3 3 ಸಲ ಆಗುತ್ತೆ. 2 ಸರಿ ಚೈನ್ ತಗೊಂಡು ನಾವೀಗ ಡಬಲ್ ಕ್ರೋಶನ 12 ಸರಿ ಹಾಕ್ಕೊಳ್ಬೇಕು. ಈ ಡಿಸೈನು ತುಂಬಾ ಈಸಿಯಾಗಿದೆ, ಬೇಗನೂ ಹಾಕ್ಬೋದು. ನೀವು ಒಂದ್ಸರಿ ಟ್ರೈ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಫ್ರೆಂಡ್ಸ್, ನನಗೆ ಸಪೋರ್ಟ್ ಮಾಡಿ. ನಿಮಗೆ ಬೇರೆ ವಿಡಿಯೋನ ಹಾಕೋಕ್ಕೆ ನಿಮಗೆ ವಿಡಿಯೋನ ನಾನು ಹಾಕ್ತೇನಂತೆ, ಅವಾಗ ನೀವು ಬೇಗ ನೋಡ್ಬೋದು. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಫ್ರೆಂಡ್ಸ್.
ಇದು ಬೇಡ.
ಈ ಡಿಸೈನು ತುಂಬಾ ಈಸಿಯಾಗಿದೆ. 12 ಸರಿ ಆದಮೇಲೆ ಅದನ್ನು ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ 4 ಸರಿ ಚೈನ್ ತಗೊಂಡು ಲಾಕ್ ಮಾಡಿ. ಲಾಕ್ ಮಾಡಿ ಲಾಸ್ಟಿಗೆ 2 ಸರಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ 2 ಸರಿ ಚೈನ್ ತಗೊಂಡು ಕಟ್ ಮಾಡಿ ತೆಗೆದುಬಿಡಿ. ನೋಡಿ, ಈ ಥರ ಕಾಣಿಸುತ್ತೆ. ಸೀರೆನ ಇದೇ ಥರನೇ ಕಂಪ್ಲೀಟ್ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೀಗ ನಾವು ಕುಚ್ಚನ್ನು ಕಟ್ಟಿದ ಮೇಲೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೇನೆ ಅಂತೆ. ನೋಡಿ ಫ್ರೆಂಡ್ಸ್, ಈ ಥರ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ, ಚೆನ್ನಾಗಿದೆ. ಸಿಂಪಲ್ ಆಗಿದ್ದರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಈಸಿಯಾಗಿದೆ. ಹೇಗಿದೆ ಅಂತ ನನಗೆ ಹೇಳಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಿಮಗೆ ಬೇರೆ ಡಿಸೈನನ್ನು ತೋರಿಸ್ತೇನಂತೆ. ಬಾಯ್.
ಏನು?